Hello everyone, welcome to Shashi cooking. ಇವತ್ತಿನ Video ನೋಡ್ರಿ, ಈ ವೇಟ್ ಲಾಸಿಗೆ ಮತ್ತು ಯಾರು ಸುಸ್ತು ಅಂತಾರ, ಮತ್ತು ಈ ಬಾಡಿ ಯಾರಿಗೆ ಹೀಟ್ ಇರ್ತೈತಿ, ಮತ್ತು ಈಗ ಬ್ಯಾಸ್ಗೆಗೊಳಗಂತೂ ಈಗ ಭಾಳ ಬಿಸಿಲು ಬಿಸಿಲು ಅಂತಿರ್ತೈತಿ, ಏನೇ ಕುಡಿದ್ರು ನಮ್ಗೆ ನೀರಾಡಿಕೆ ಹೋಗಂಗಿಲ್ಲ ಅಂಥವ್ರಿಗೆ ಇದು ಜ್ಯೂಸ್ ಭಾಳ ಯೂಸ್ಫುಲ್ ಐತಿ ನೋಡ್ರಿ. ಮತ್ತು ಈ ಜ್ಯೂಸ್ ಒಂದು ಸತಿ ನೀವು ಬೆಳಗ್ಗೆ ಒಂದು ಗ್ಲಾಸ್ ಕುಡಿದ್ಬಿಟ್ರೆ ನೀವು ಹೊಳ್ಳಿ ಮನೆಗೆ ಬರೋ ಮಟ್ಟ ನಿಮ್ಮ ಬಾಡಿ ಅಷ್ಟು ತಣ್ಣಗಿರ್ತೈತಿ ನೋಡ್ರಿ, ಅಷ್ಟು ಚಲೋ ಐತ್ರಿ ಈ ಜ್ಯೂಸ. ನೀವು ಒಂದು ಸತಿ ಮಾಡ್ಕೊಂಡು ಕುಡಿಯಲೇಬೇಕ್ರಿ ಮನೆಯೊಳಗೆ. ನಾನೀಗ Video ಸ್ಟಾರ್ಟ್ ಮಾಡಿಬಿಡ್ತೇನೆ ನೋಡ್ರಿ. ಒಂದೆರಡು ಬೌಲ್ ತೊಗೊಂಡೇನೆ ನೋಡ್ರಿ, ಅದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರು ತೊಗೊಂಡು ಎರಡಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧ ಹಾಕೋತೇನೆ ನೋಡ್ರಿ. ಅರ್ಧ ಅರ್ಧ ಹಾಕೊಂಡು ಈಗ ಒಂದು ಬೌಲಿಗೆ ನಾನು ಕಾಮ್ ಕಸ್ತೂರಿ ಅಂತ ಸಿಗ್ತಾವಲ್ರಿ ಬೀಜ ಸಣ್ಣ, ಯಾವುದೋ ಮಾಲ್ ಅಂಗಡಿ ಒಳಗೆ ಹೋದ್ರೆ ಕೇಳಿದ್ರು ಕೊಡ್ತಾರೆ ನಿಮ್ಗೆ. ಅದನ್ನು ಒಂದೂವರೆಗೆ ಸ್ಪೂನ್ ಅಷ್ಟು ಹಾಕ್ತೇನೆ ನೋಡ್ರಿ ಒಂದು ಬೌಲ್ ಒಳಗೆ. ಇದು ಭಾಳ ಯೂಸ್ಫುಲ್ ರೀ ವೇಟ್ ಲಾಸಿಗೆ, ಮತ್ತು ಮ ಯಾವ್ದು ಸುಸ್ತು, ಮೊಣಕಾಲು ನೋವು ಮತ್ತು ಎಲ್ಲದಕ್ಕೂ ಭಾಳ ಚಲೋ ರೀ ಇದು ಕಾಮ್ ಕಸ್ತೂರಿ. ಮತ್ತು ಇನ್ನೊಂದು ಬೌಲ್ ಒಳಗೆ ನೀರು ಹಾಕಿಟ್ಟಿದ್ನಲ್ಲ, ಅದ್ರಾಗ ಒಂದು ಹತ್ತರಿಂದ ಹದಿನೈದು ಬಾದಾಮಿ ಹಾಕಿ ನೆನೆ ಹಾಕಿಡ್ತೇನೆ ನೋಡ್ರಿ. ನಾನು ಒಂದು ಎರಡು ತಾಸು ನಾನು ಇದನ್ನೇ ನೆನೆ ಹಾಕಿಡ್ತೇನೆ ರೀ. ಬಾದಾಮಿ ಒಂದು ಸ್ವಲ್ಪ ಲೇಟ್ ಆಕೈತೆ ನೆನೆಯೋದು. ಇದು ಕಾಮ್ ಕಸ್ತೂರಿ ನಮ್ಗೆ ಒಂದು ಹದಿನೈದು ನಿಮಿಷ ಅಷ್ಟು ಸಾಕ್ರಿ, ಇದು ಪೂರ ನೆನೆ ಬಂದ್ಬಿಡ್ತೈತಿ ನೋಡ್ರಿ. ಈಗ ಆಗಲೇ ಅದನ್ನು ನೆನೆ ಹಾಕುಂತೈತೆ ಆಗಲೇ. ಈಗ ಇದಿಷ್ಟ ರೆಡಿ ಆತು ನೋಡ್ರಿ. ರೆಡಿ ಆದ ಕೂಡ ನಾವು ಇನ್ನೊಂದು ಕಡೆ ಗ್ಯಾಸಿನ ಮ್ಯಾಗ ಡಬ್ರಿ ಇಟ್ಕೊಂಡ್ಬಿಡ್ತೀನಿ, ಇದನ್ನು ಸೈಡ್ಗೆ ಇಟ್ಕೊಂಡ್ಬಿಡ್ತೀನಿ. ಒಂದೆರಡು ತಾಸು ನಾನು ನೆನೆ ಹಾಕಿಟ್ಟು ಈಗ ಗ್ಯಾಸಿನ ಮ್ಯಾಗ ಡಬ್ರಿ ಇಟ್ಟಿದ್ನಲ್ರಿ, ಅದಕ್ಕೆ ಕಾದೈತಿ. ಒಂದು ಆ ಒನ್ ಫೋರ್ ಕಪ್ ಫಸ್ಟ್ ಮ ರಾಗಿ ಹಿಟ್ಟು ಹಾಕೋತೀನಿ ನೋಡ್ರಿ. ನಾ ರಾಗಿ ಹಿಟ್ಲೆ ಈ ಜ್ಯೂಸ್ ಮಾಡತ್ತೀನಿ, ಯಾವುದೇ ಥರ ಹಣ್ಣು ಬಳಸಿಲ್ರಿ. ಮತ್ತು ಇದಕ್ಕೆ ರಾಗಿ ಹಿಟ್ಟು ಅಷ್ಟು ಹಾಕೊಂಡು ಮೂರು ಕಪ್ ನೀರು ಹಾಕೋತೇನೆ ನೋಡ್ರಿ. ರಾಗಿ ಹಿಟ್ಟು ಒನ್ ಫೋರ್ ಕಪ್ ಅಷ್ಟು ಹಾಕೊಂಡೇನ್ರಿ, ಮೂರು ಕಪ್ ನೀರು ಹಾಕೊಂಡೇನ್ರಿ. ನೀರು ಹಾಕೊಂಡು ಇದನ್ನು ಪೂರ ಒಂದು ಸ್ವಲ್ಪ ಗಂಟು ಇಲ್ಲಾರ್ದಂಗೆ ಈ ಥರ ಕೈ ಆಡ್ಸ್ಕೊಂತ ಅದನ್ನು ಕುದಿಸ್ಕೋಬೇಕು ನೋಡ್ರಿ ನಾವು. ಇದು ಕುದ್ದಂಗೆ ಕುದ್ದಂಗೆ ನಮ್ಗೆ ಗಟ್ಟಿಯಾಗಿ ಬರ್ತೈತ್ರಿ ಹಿಟ್ಟು ನೋಡ್ರಿ. ಇದೇ ರೀತಿ ಕುದ್ಸಾಕುಂತ್ರ ನಾವು ಗಟ್ಟಿ ಆಗ್ತೈತ್ರಿ ಇದು ಒಮ್ಮಕ್ಲೇನ. ನೋಡ್ರಿ ಎಷ್ಟು ಚಲೋ ಆಗೈತಿ ಇದು, ಒಂದು ಸ್ವಲ್ಪನೂ ಗಂಟು ಇಲ್ಲಾರ್ದಂಗೆ ಈ ಥರ ತಿರುಗ್ಬೇಕ್ರಿ ನಾವು. ಮತ್ತೇನಂದ್ರೆ ಈಗ ನಾವು ರಾಗಿನ ಮೈಗೆ ತಂಪ್ರಿ ಮತ್ತು ಕಾಮ್ ಕಸ್ತೂರಿ ಹಾಕಿರ್ತೇವಲ್ಲ, ಅದು ಭಾಳ ತಂಪು ನಮಗೆ. ನೀವು ಬೆಳಗ್ಗೆ ಇದು ಒಂದ ಒಂದು ಗ್ಲಾಸ್ ಕುಡಿ ನೋಡ್ರಿ, ರಾತ್ರಿ ಹೊಳ್ಳಿ ಬರೋ ಮಟ್ಟ ನಿಮ್ಮ ಬಾಡಿ ಅಷ್ಟು ತಣ್ಣಗಿರ್ತೈತಿ. ಮತ್ತು ನಮಗೆ ವೇಟ್ ಲಾಸ್ ಮತ್ತು ಮೊಣ್ಕಾಲು ನೋವು, ಆ ನೋವು ಈ ನೋವು ಇರ್ತೈತಲ್ಲ, ಸೊಂಟ ನೋವು, ಅದಕ್ಕೆ ಕಾಮ್ ಕಸ್ತೂರಿ ಭಾಳ ಚಲೋ ನೋಡ್ರಿ. ನೀವು ಇದನ್ನು ದಿನ ನೀರ ಹಾಕೊಂಡು ಕು ಕುಡಿದ್ರಂಕ್ರಿ ನಿಮ್ಮ ಬಾಡಿ ವೇಟ್ ಲಾಸ್ ನೀವು ಹದಿನೈದು ದಿನದಾಗ ನೀವು ಆಶ್ಚರ್ಯ ಪಡ್ತೀರಿ, ಅಷ್ಟು ಚಲೋ ಆಗ್ತೈತ್ರಿ ನಮ್ಮ ಬಾಡಿ. ಈಗ ಇವನ್ನ ನೆಂದಾವ ನೋಡ್ರಿ, ಬಾದಾಮಿ ಎಲ್ಲ ನೆಂದಾವ. ನಾ ಇದನ್ನ ಸಿಪ್ಪಿ ತಕೊಂಡ್ಬಿಡ್ತೇನೆ. ಬಾದಾಮಿ ಇವೆಲ್ಲ ನೆಂದಿರ್ತಾವಲ್ರಿ, ಹಾಗಾಗಿ ಅವು ಜಲ್ದಿನ ಬಂದ್ಬಿಡ್ತಾವು ಬಾದಾಮಿ ಸಿಪ್ಪಿ. ಯಾರೆಲ್ಲ ನನಗೆ ಹೊಸದಾಗಿ Video ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋದೊಳಗೆ ಹೆಂಗೆ ಮಾತಾಡ್ತೇನೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ ಪ್ಲೀಸ್. ನಿಮ್ಮ ಸಪೋರ್ಟ್ ಭಾಳ ಮುಖ್ಯ ನಮಗೆ.
ಈಗ ಬಾದಾಮಿ ಎಲ್ಲ ಸಿಪ್ಪಿ ಸುಲ್ದು ಇಟ್ಕೊಂಡೇನಿ ನೋಡ್ರಿ. ಈಗ ಇವನ್ನ ಸೈಡ್ ಇಟ್ಕೊಂಡ್ಬಿಡೋಣ. ಒಂದು ಮಿಕ್ಸಿ ಜಾರ್ ತೊಗೋತೀನಿ, ಅದ್ರೊಳಗೆ ರಾಗಿ ಹಿಟ್ಟು ಕುದಿಸಿಟ್ಕೊಂಡಿದ್ವಿ ಅಲ್ರಿ ನಾವು ಕುದಿಸಿ, ಅದನ್ನು ಹಾಕೊಂಡ್ಬಿಡ್ತೇನೆ ಮಿಕ್ಸಿ ಜಾರ್ ಒಳಗೆ. ಒಂದು ಒಂದು ಏಳೆಂಟು ಪೀಸ್ ಅಷ್ಟು ಸಣ್ಣ ಸಣ್ಣ ಕಟ್ ಮಾಡ್ಕೊಂಡು ಕೊಬ್ಬರಿ ಚೂರು ಹಾಕೊಂಡೇನ್ರಿ. ಬಾದಾಮಿ ಸಿಪ್ಪಿ ತೆಗೆದು ಇಟ್ಕೊಂಡಿದ್ದಲ್ಲ ಅದಕ್ಕೆ ಹಾಕೋ ಅದನ್ನು ಹಾಕೋತೇನೆ ನೋಡ್ರಿ. ನಿಮಗೆ ಬೆಲ್ಲ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಇಲ್ಲಾಂದ್ರೆ ಕಡ್ಮೆ ಬೇಕಂದ್ರೆ ಕಡ್ಮೆ ಹಾಕೋರಿ. ನಾ ಒಂದು ಸ್ವಲ್ಪ ಹಾಕೊಂಡೇನಿ ನೋಡ್ರಿ, ಭಾಳ ಬೆಲ್ಲ ಹಾಕಿಲ್ರಿ ನಾನು, ಸ್ವಲ್ಪ ಹಾಕೊಂಡೇನಿ. ಆಮೇಲೆ ಬೀಟ್ರೂಟ್ ಪೀಸ್ ಕಟ್ ಮಾಡಿ ಹಾಕೊಂಡೇನಿ, ಅದು ಟೇಸ್ಟಿಗೆ ಆತ ಮತ್ತು ಕಲರ್ ಭಾಳ ಚಲೋ ಬರ್ತೈತ್ರಿ. ಈಗ ಮಕ್ಳು ರೀ ರಾಗಿ ಕಲರ್ ಬಂದ್ರೆ ತಿನ್ನೋಂಗಿಲ್ರಿ, ಈ ಕಲರ್ ಬೇರೆ ಕಲರ್ ಬಂದ್ರೆ ಒಂದು ಸ್ವಲ್ಪ ಇಷ್ಟಪಡ್ತಾರಂತೇಳಿ ಬೀಟ್ರೂಟ್ ಹಾಕೊಂಡೇನಿ. ಒಂದು ಒಂದು ಏಲಕ್ಕಿ ಹಾಕ್ಕೊಂಡು ಈ ಥರ ಒಂದು ಮೂರು ಕಪ್ ನೀರು ಹಾಕೊಂಡೇನಿ ನೋಡ್ರಿ. ಮೂರು ಕಪ್ ನೀರು ಹಾಕೊಂಡು ಈ ಸಣ್ಣ ಈ ಥರ ಈ ಜ್ಯೂಸ್ ಇರ್ತೈತಲ್ರಿ, ಸೇಮ್ ಅದೇ ರೀತಿನ ರುಬ್ಕೊಂಬಂದೇನಿ ನೋಡ್ರಿ. ಪೂರ ಸಣ್ಣ ಆಗ್ಬೇಕ್ರಿ ನಮಗೆ, ಒಂದು ಸ್ವಲ್ಪನೂ ಚೂರು ಚೂರು ಇರಬಾರ್ದು. ಅದು ಕೊಬ್ಬರಿ ಹಾಕೋದ್ರ ಅಂದ್ರೆ ಒಂದು ಸ್ವಲ್ಪ ತರಿ ತರಿಯಾಗಿರ್ತೈತ್ರಿ ಕೊಬ್ಬರಿ ಅದ್ರೊಳಗೆ. ಈ ಥರ ಸೋಸ್ಕೋಬೇಕ್ರಿ ಈಗ ಅದನ್ನ. ಈಗ ಮನೆ ಹೊಲ ಹೊರಗಡೆ ಜ್ಯೂಸ್ ಅದು ಕುಡಿತೇವ್ರಿ, ಯಾವ ಯಾವ ನೀರು ಹಾಕಿರ್ತಾರ ಯಾವ್ದೇ ಥರ ಮಾಡಿರ್ತಾರ ಅನ್ನೋದು ಗೊತ್ತಾಗೋದಿಲ್ಲ ರೀ. ಈ ಥರ ನಾವು ಮನೆಯೊಳಗೆ ಈ ಬಾಟ್ಲಿ ಒಳಗೆ ಇದನ್ನ ಹಾಕಿಟ್ಬಿಟ್ರೆ ಮಕ್ಳಿಗೂ ಗೊತ್ತಾಗೋದಿಲ್ಲ ಇದು ಯಾವ ಜ್ಯೂಸ್ ಅಂತೇಳಿ. ಟೇಸ್ಟಿಯಾಗಿ ಮಾಡಿಕೊಟ್ರೆ ಮಕ್ಕಳು ಮನೆಯೊಳಗೆ ಇಷ್ಟಪಟ್ಟು ತಿಂತಾರೆ ರೀ, ಕುಡಿತಾರ. ಸಾರಿ ನೋಡ್ರಿ, ಜ್ಯೂಸ್ ನಮ್ಗೆ ರೆಡಿ ಆತ. ಇಷ್ಟ ರೀ, ಜಾಸ್ತಿ ಏನು ಕೆಲಸ ಇಲ್ಲ. ನೀವು ಬೆಳಗ್ಗೆ ಈ ಥರ ಒಂದು ಬಾಟ್ಲಿ ಒಳಗೆ ಹಾಕಿಟ್ಬಿಟ್ರೆ ನೀವು ಬೆಳ ಇಡೀ ದಿನ ಕುಡಿಬೋದು ನೋಡ್ರಿ. ಇದನ್ನು ಎರಡು ದಿವ್ಸ ಇಟ್ಟರು ಏನಾಗೋದಿಲ್ಲ. ಕಾಮ್ ಕಸ್ತೂರಿ ನೆನೆ ಹಾಕಿಟ್ಟಿದ್ನಲ್ರಿ, ಅವ್ನ ಇಷ್ಟೂ ಇದ್ರಕ್ಕೆ ಹಾಕೊಂಡ್ಬಿಡ್ತೇನೆ ಜ್ಯೂಸಿಗೆ. ಈಗ ಕೈ ಆಡ್ಸ್ಕೊಂಡ್ಬಿಡೋಣ್ರಿ. ಹಂಗೆ ಇದು ಸ ಹಂಗೆ ಸಪ್ಪಿದ್ರೆ ನಮ್ಗೆ ಕುಡಿಯಾಕೆ ಮನಸ್ಸು ಬರೋಂಗಿಲ್ಲ. ಒಂದು ಸ್ವಲ್ಪ ತಣ್ಣಗಿದ್ರೆ ನಮ್ಗೆ ಜಲ್ದಿನ ಕುಡಿಯಾಕೆ ಮನಸ್ಸು ಬರ್ತೈತಿ. ಹಾಗಾಗಿ ನಾನು ಐಸ್ ಕ್ಯೂಬ್ ಇರ್ತಾವಲ್ರಿ ಫ್ರಿಜ್ ಒಳಗೆ, ಅವ್ನ ಹಾಕೊಂತೇನೆ ನೋಡ್ರಿ. ಅವ್ನ ಹಾಕೊಂಡು ಈ ಥರ ಒಂದು ಸ್ವಲ್ಪ ಹೊತ್ತನ ಕೈ ಆಡಿಸ್ಬಿಟ್ರೆ ಇದು ಪೂರ ಐಸ್ ಕ್ಯೂಬ್ ಎಲ್ಲ ಕರ್ಗೊ ಕರ್ಗು ಬಿಡ್ತೈತಿ. ಭಾರಿ ಮಸ್ತ್ ಆಗಿತ್ತು ರೀ ಜ್ಯೂಸ್ ಅಂಕ್ರಿ. ಮಕ್ಳು ಸತ್ಯಕ್ಕೆ ಇಷ್ಟಪಟ್ರಿ. ರಾಗಿಲೇ ಮಾಡೇದು ಅನ್ಸೋದೇ ಇಲ್ರಿ ಮಕ್ಳಿಗೆ. ಇದು ರಾಗಿದು ಅಂತ ಗೊತ್ತಾದ್ರೆ ಅವ್ರು ಮುಟ್ಟುದೂ ಇಲ್ರಿ ಜ್ಯೂಸ್ ಇದನ್ನು. ಹಾಗಾಗಿ ಇದೊಂದು ಸ್ವಲ್ಪ ಬೀಟ್ರೂಟ್ ಹಾಕಿದ್ರಂದ್ರೆ ಕಲರ್ ಚೇಂಜ್ ಆಗ್ತೈತಿ, ಅವ್ರಿಗೂ ಗೊತ್ತೂ ಆಗೋದಿಲ್ಲ ರೀ. ಮಕ್ಳಿಗೆ ಯಾವ್ದಾರ ರೀತಿ ಬೇರೆ ರೀತಿಯಿಂದ ಕುಡಿಸ್ಬೇಕಂದ್ರೆ ನೀವು ಹಣ್ಣು ಬೇಕಂದ್ರೆ ಹಾಕೋಬೋದು. ನೀವು ಯಾವ್ದಾರ ಹಣ್ಣು ನಾವು ಮಿಕ್ಸಿ ಮಾಡ್ತಿರ್ತೇವಲ್ಲ, ಅವಾಗ ಯಾವ್ದಾರ ಹಣ್ಣು ಇದ್ರೊಳಗೆ ಕಟ್ ಮಾಡ್ಕೊಂಡು ಹಾಕೋರಿ, ಅದು ಚಲೋ ಆಗ್ತೈತಿ. ನಾ ಯಾವ್ದೋ ರೀತಿ ಹಣ್ಣು ಹಾಕಿಲ್ಲ, ಹಂಗೆ ಬರೀ ರಾಗಿ ಹಿಟ್ಟಿನ ಮಾಡಿ ತೋರ್ಸಾತೀನಿ ನೋಡ್ರಿ. ಭಾರಿ ಮಸ್ತ್ ಆಗೈತ್ರಿ. ನೀವು ಒಂದ್ಸತಿ ಮಾಡ್ಕೊಂಡು ಕುಡೀರಿ, ನಿಮ್ಗೆ ಗೊತ್ತಾಗ್ತೈತಿ. ಈ ಬ್ಯಾಸಿಗೆ ಒಳಗಂತೂ ಈ ಜ್ಯೂಸ್ ಕುಡಿಲೇಬೇಕು ನೋಡ್ರಿ, ಅಷ್ಟು ಚಲೋ ಆಗೈತ್ರಿ. ಮತ್ತು ಸಪೋರ್ಟ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಲೈಕ್, ಕಮೆಂಟ್, ಶೇರ್ ಮಾಡಿರಿ. ಇದೇ ಥರ Video ನೋಡ್ರಿ, ಸಪೋರ್ಟ್ ಮಾಡಿರಿ. ಉತ್ತರ ಕರ್ನಾಟಕದ ಯಾವುದೇ ಅಡುಗೆ ಬೇಕಂದ್ರೂ ನಾ ಮಾಡಿ ತೋರಿಸ್ತೀನಿ. ಎಲ್ಲರೂ Video ನೋಡಿದ್ದಕ್ಕೆ thank you for watching. ಮತ್ತು ಯಾವ್ಯಾವ ಥರ ನಮ್ಮ Video ಬರ್ತಿರ್ತಾವ್ರಿ, ಇದೇ T V, tab, mobile, computer ಎಲ್ಲ ಕಡೆನೂ ಕಮೆಂಟ್ ಮಾಡಿ ಹೇಳ್ರಿ.